ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಯಾರೆಲ್ಲ ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು food vlog and daily vlog ಜೊತೆಗೆ tips ಗಳು ಹೇಳ್ತೀನಿ, ಹಾಗೆಯೇ ಟ್ರಾವೆಲ್ ವ್ಲಾಗ್ನು ಕೂಡ ಮಾಡ್ತೀನಿ. ಆ್ಯಂಡ್ ಇದು ಬೆಳಗಿನ ಜಾವನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಹೌದು ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ಕೆಲಸ ಎಲ್ಲ ಮುಗಿಸಿ ಆದಮೇಲೆ ಬಿಸಿ ನೀರಿಗೆ ನಾನಿಲ್ಲಿ ಸ್ವಲ್ಪ ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ನಾನಿಲ್ಲಿ actually one and half water ಹಾಕಿದ್ದೆ. ಒಂದೊಂದ್ಸರಿ ಒಂದು ಗ್ಲಾಸ್ ಹಾಕಿದರೆ ಅರ್ಧ ಗ್ಲಾಸ್ ಆಗೋವರೆಗೂ ಕೂಡ ಕುದಿಸ್ತೀನಿ. ಅಥವಾ ರಾತ್ರಿ ರಾತ್ರಿ ನೆನೆಸಿಟ್ಬಿಟ್ಟು ಬೆಳಿಗ್ಗೆನೂ ಕೂಡ ಬಾಯ್ಲ್ ಮಾಡಿಕೊಂಡ್ರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅದನ್ನು ಕುಡ್ದಾದಮೇಲೆ ಹಾಫ್ ಆ್ಯನ್ ಅವರ್ಗೆ ನಾನಿಲ್ಲಿ ಈ juice ಮಾಡ್ಕೊಂಡು ಕುಡಿತಾ ಇದ್ದೀನಿ. ಡಯೆಟ್ ಅಂತಿಲ್ಲ, ಒಂದೊಂದು ದಿನ ಒಂದೊಂದು ಥರ ಡಯೆಟ್ ಇರುತ್ತೆ. ನಂದು ಡೈಲಿ ಒಂದೇ ಥರ ಇರೋದಿಲ್ಲ. ಸೊ ನೋಡ್ಬೋದು, ಇದನ್ನು ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ಕುಡಿತೀನಿ. ಅದಾದಮೇಲೆ ಇವ್ರಿಗೆ ನಾನು ಬೆಳಿಗ್ಗೆ ಉಪ್ಪಿಟ್ಟು ಮಾಡ್ತಾಯಿದ್ದೆ. ಉಪ್ಪಿಟ್ಟನ್ನು ಈ ಒಂದು ಕಬ್ಬಿಣದ ಹಂಚಿನ ಮೇಲೆ, ಅಂದರೆ rotti hanchu ಇರುತ್ತಲ್ಲ, ಅದ್ರ ಮೇಲೆ ಮಾಡ್ತೀನಿ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಇದರಲ್ಲಿ ಇದರಲ್ಲಿ ಇಬ್ಬರಿಲ್ಲ ಮೂರು ಜನಕ್ಕೆ ಕೂಡ ಮಾಡ್ಬೋದು. ಉದುರುದ್ರಾಗಿ, ಯಾರಿಗೆಲ್ಲ ಉಪ್ಪಿಟ್ಟು ಉದುರುದ್ರಾಗಿರಬೇಕು, ಸಾಫ್ಟಾಗಿ ಉದುರುದ್ರಾಗಿರ್ಬೇಕು ಅನ್ನೋರು ಈ ಒಂದು ಕಬ್ಬಿಣದ ಹಂಚಿನಲ್ಲಿ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ ಟೇಸ್ಟು. ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ, ಸ್ಟಾರ್ಟಿಂಗ್ ಮದುವೆ ಆದಾಗೆಲ್ಲ ಹಂಚಿನಲ್ಲಿ ಮಾಡು ಹಂಚಿನಲ್ಲಿ ಮಾಡು ಅಂತಿದ್ದರು. ಅದೇನು ಹಂಚಲ್ಲಿ ಮಾಡ್ತಾರೆ, ಅದು ಹೆಂಗೆ ಮಾಡಬೇಕು? ಸ್ಟಾರ್ಟಿಂಗ್ ಎಲ್ಲ ಮಾಡೋ ಟೈಮಲ್ಲಿ ಅರ್ಧ ಉಪ್ಪಿಟ್ಟು ಹಂಚಲ್ಲಿ, ಅರ್ಧ ಉಪ್ಪಿಟ್ಟು ಅಂದರೆ ರವೆ ಎಲ್ಲ ಸುತ್ತಲೂ ಕೆಳಗೆ ಬಿದ್ದಿತ್ತು ಬಿದ್ದಿರ್ತಿತ್ತು. ಬಟ್ ಇವಾಗ ನನಗೆ ಅಭ್ಯಾಸ ಆಗಿಬಿಟ್ಟಿದೆ. ನೀವು ಮೊದಲು ಮಾಡಿರೋ ಅಂದರೆ ಮೊದಲು ಅಪ್ಲೋಡ್ ಮಾಡಿರೋ ವೀಡಿಯೋಸಲ್ಲಿ ನೋಡಿರ್ಬೋದು, ನಮ್ಮ ಅತ್ತೆ ಬಜ್ಜಿನ ಈ ಹಂಚಲ್ಲೇ ಕರೀತಾರೆ, ತುಂಬ ಚೆನ್ನಾಗಿ ಕರೀತಾರೆ. ಅದೇನಾದರೂ ನಾವು ಕರಿಯೋಕ್ಕೆ ಹೋದರೆ ಅರ್ಧಂಬರ್ಧ ಬಾ ಅಂದರೆ ಬೆಂದಿರ್ತಿತ್ತು, ಅಂದರೆ ಹಿಟ್ಟಿಟ್ಟಾಗಿರುತ್ತೆ ಬಜ್ಜಿ. ಬಟ್ ನನಗಂತೂ ಮಾಡೋಕ್ಕೆ ಬರಲ್ಲ, ನಾನು ಟ್ರೈ ಮಾಡೋಕ್ಕೂ ಹೋಗಿಲ್ಲ. ಬಟ್ ಉಪ್ಪಿಟ್ಟನ್ನು ಇವ್ರು ತುಂಬ ಇಷ್ಟಪಡ್ತಾರೆ ಹಂಚಲ್ಲಿ ಮಾಡೋದು. ಹಾಗಾಗಿ ನಾನು ಇದನ್ನು ಪ್ರಾಕ್ಟೀಸ್ ಮಾಡಿ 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 ಈಗ ಪರ್ಫೆಕ್ಟಾಗಿ ಮಾಡ್ತೀನಿ. ನೀವು ಬೇಕಾದರೆ ಬಜ್ಜಿನ ಟ್ರೈ ಮಾಡಿ ನೋಡ್ತಿರೋ ಮಾಡ್ತಿದ್ರೆ ಮಾಡಿ. ಉಪ್ಪಿಟ್ಟು ಮಾತ್ರ ಮಸ್ತಾಗುತ್ತೆ. ಸೊ ಟ್ರೈ ಮಾಡಿ. ಇದು ನಾನಿಲ್ಲಿ ಒಂದು ಬಟ್ಲ ಅಂದರೆ ಒಬ್ರಿಗಾಗಷ್ಟು ಉಪ್ಪಿಟ್ಟನ್ನ ಮಾಡ್ತಾಯಿರೋದು. ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು, ಆರಾಮಾಗಿ ನಿಧಾನಾಗಿ ಮಾಡ್ಕೊಳ್ಳಿ, ರುಚಿಯಾಗಿರುತ್ತೆ. ಅಂದರೆ ಒಂದೊಂದು ಸಾರಿ ನಾವು ಒಂದೇ ಪಾತ್ರೆಯಲ್ಲಿ ಅಂದರೆ ಈ ಜರ್ಮನ್ ಪಾತ್ರೆಯಲ್ಲಿ ಮಾಡೋದಾಗಲಿ ಅದನ್ನೇ ಅಭ್ಯಾಸ ಮಾಡ್ಕೊಂಡಿರ್ತೀವಿ. ಒಂದೊಂದು ಸರಿ ಸ್ಟೀಲಲ್ಲಿ ಮಾಡಬೇಕು, ಒಂದು ಸರಿ ಕಬ್ಬಿಣದಲ್ಲಿ ಮಾಡಬೇಕು. ಹಾಗೆ ಮಣ್ಣಿನ ಪಾತ್ರೆಯನ್ನು ತುಂಬಾ ಒಳ್ಳೆಯದು. ಆದಷ್ಟು ಒಂದೇ ಇದರಲ್ಲಿ ಮಾಡೋಕ್ಕೆ ಹೋಗಬೇಡಿ, ಬೇರೆ ಬೇರೆ ಪಾತ್ರೆಯಲ್ಲಿ ಬಳಸಿ, ಅದು ಕೂಡ ಒಳ್ಳೆಯದು.
ಈಗ ಕಬ್ಬಿಣಾಂಶ ಕೂಡ ನಾವು ಬೇರೆ ಬೇರೆದ್ರಿಂದ ಅಂದರೆ ಆಹಾರದ ಮುಖಾಂತರ ತೊಗೊತೀವಿ. ಅದ್ರ ಬದಲಾಗಿ ನಾವು ಈ ಕಬ್ಬಿಣದ ಪಾತ್ರೆಗಳಲ್ಲಿ ಮಾಡೋದ್ರಿಂದ ಕೂಡ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ನೋಡ್ಬೋದು ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ. ಇಲ್ಲಿ ಅರಿಶಿನ ಹಾಕಿಲ್ಲ, ಸೊ ಹಾಗಾಗಿ ಉಪ್ಪಿಟ್ಟು ಕಲರ್ ಚೇಂಜ್ ಆಗಿದೆ. ಆ್ಯಂಡ್ ಒಣಮೆಣ್ಸಿನ್ಕಾಯಿನ ಬಳಸಿರೋದ್ರಿಂದ ಉಪ್ಪಿಟ್ಟು ರೆಡಿ ಆಯಿತು. ಅದಾದಮೇಲೆ ಹೆಪ್ಪು ಹಾಕಿರೋ ಅಂದರೆ ಮನೆಯಲ್ಲೇ ಮಾಡಿರೋ ಮೊಸರನ್ನು ಇದ್ರ ಜೊತೆ ತಿನ್ನೋಕ್ಕೆ ಕೊಟ್ಟಿದ್ದೀನಿ. ಅದಾದಮೇಲೆ ಇದು ಸಂಜೆ egg curry. ನಾವು ಸಂಜೆ ಎಲ್ಲಿ ಹೋಗಿದ್ವಿ ಅಂದರೆ ನಮ್ಮ ಅಕ್ಕನ ಮನೆಗೆ ಹೋಗಿದ್ವಿ. ಸೊ ಅಲ್ಲಿ ಅವಳು ಪ್ರಿಪೇರ್ ಮಾಡ್ತಾಯಿದ್ರು egg curry. ನೋಡ್ಬೋದು ಇವರೇ ನಮ್ಮ ಅಕ್ಕ. ಸೊ ಇವರು ಹೊಸದಾಗಿ ಮನೆ ಶಿಫ್ಟ್ ಆಗಿದ್ದಾರೆ. ಸೊ ಮನೆ ತುಂಬ ಚೆನ್ನಾಗಿದೆ. ಅಂದರೆ ಊರಿಗೆ ಹೋಗಿ ಬಂದಮೇಲೆ ಮೀಟು ಆಗಿರಲಿಲ್ಲ, ಬನ್ನಿ ಅಂತ ಹೇಳಿದರು. ಹಾಗಾಗಿ ತುಂಬ ದಿನವೇ ಆಗಿತ್ತು. ತುಂಬ ಅಂದರೆ ಹತ್ರ ಹತ್ರ ಒಂದು ಟ್ವೆಂಟಿ ಡೇಸ್ ಅಂದರೆ ಒಂದು ತಿಂಗಳು ಆಗಕ್ಕೆ ಬಂತು ನಾವು ನೋಡಿ. ಲಾಸ್ಟ್ ಊರಿಗೆ ಹೋಗೋಕ್ಕೂ ಮುಂಚೆ ನಾವು ಅವ್ರ ಮನೆಗೆ ಹೋಗಿ ಬಂದಿದ್ವಿ. ಅದಾದಮೇಲೆ ಇವತ್ತು ಬಾ ಅಂತ ಹೇಳಿದರು, ಹಾಗಾಗಿ ಮನೆಗೆ ಹೋಗಿದ್ವಿ. ಅಲ್ಲೂ ಕೂಡ ನಮ್ಮ ಅಕ್ಕನ ಮಕ್ಕಳಿದ್ದಾರೆ ಇಬ್ಬರು, ಜೊತೆಗೆ ನನ್ನ ಮಗಳು ಅವ್ರ ಜೊತೆ ತುಂಬಾ ಚೆನ್ನಾಗಿ ಆಟ ಆಡಿಕೊಂಡು ಎಂಜಾಯ್ ಮಾಡ್ಕೊಂಡಿದ್ಲು. egg curry ನೋಡ್ಬೋದು ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ. ಆ್ಯಂಡ್ ಟೇಸ್ಟು ಕೂಡ ಅಷ್ಟು ಚೆನ್ನಾಗಿ ಮಾಡ್ತಾರೆ ಅಡುಗೆ ಕೂಡ ನಮ್ಮಕ್ಕ. ಮನೆಗೆ ಹತ್ತಿರ ಆಗಿರೋದ್ರಿಂದ ಅವಾಗವಾಗ ಹೋಗಿ ಬರ್ಬೋದು, ಅಣ್ಣನ ಮನೆಗಾಗಲಿ ಈ ಕಡೆ ಅಕ್ಕನ ಮನೆಗಾಗಲಿ. ತುಂಬ ಜನ ರಿಲೇಟಿವ್ಸ್ ಇದ್ದಾರೆ. ಆ್ಯಂಡ್ ಒಂದೇ ಕಡೆಯೂ ಅಂದರೆ ಮನೇಲೇ ಇರೋಕ್ಕೂ ಆಗಲ್ಲ, ಆವಾಗವಾಗ ಭೇಟಿ ಆಗೋದ್ರಿಂದ ಮನಸ್ಸಿಗೂ ಕೂಡ ಖುಷಿ ಆಗುತ್ತೆ, ಸ್ವಲ್ಪ ನಮಗೂ ಕೂಡ ಬದಲಾವಣೆ ಇರುತ್ತೆ. ಮ ನನಗೂ ಹಾಗೂ ಮಗುಗೂ ಕೂಡ ಚೇಂಜಸ್ ಇರುತ್ತೆ. ಮಕ್ಕಳ ಜೊತೆ ಅವಳು ಕೂಡ ಎಂಜಾಯ್ ಮಾಡ್ತಾಳೆ. ಹಾಗಾಗಿ ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾಳೆ ಅಂತ. ಮನೆಗೆ ಹೋಗೋಕ್ಕೆ ಎಂಟು ಎಂಟೂವರೆ ಆಯಿತು. ಇವರು ಆಫೀಸಿಂದ ಬರೋಕ್ಕೂ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಆಮೇಲೆ ಮಳೆ ಕೂಡ ಬರೋ ಥರನೇ ಇತ್ತು. ನೋಡ್ಬೋದು ವೆದರು ಆಲ್ಮೋಸ್ಟ್ ನಾವು ಬರುವಾಗ ಸಣ್ಣದಾಗಿ ಶುರು ಆಗಿತ್ತು ಮಳೆ. ಹಾಗಾಗಿ ಈ ಕಡೆ ಅಕ್ಕ ಕೂಡ tea ಮಾಡ್ತಿದ್ರು. ಹೋದ ತಕ್ಷಣ ಫಾರ್ಮಾಲಿಟೀಸ್ ಇರುತ್ತಲ್ಲ ನಮ್ಮ ಕಡೆ, ಅಂದರೆ ಹೋದ ತಕ್ಷಣ tea ಕೊಡೋದು, ಹಾಗಾಗಿ ಈ ಕಡೆ tea ಕೂಡ ಮಾಡ್ತಾಯಿದ್ರು. ಅದ ನಂತರ ಊಟ ಮುಗಿಸ್ಕೊಂಡು ಬರೋಕ್ಕೆ ಸ್ವಲ್ಪ ತಡವೆ ಆಯಿತು. ಆ್ಯಂಡ್ ಇವತ್ತಿನ ಬ್ಲಾಗ್ ಹೇಗಾಗಿತ್ತು, ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಮತ್ತು ಮತ್ತೊಂದು ಹೊಸ ವ್ಲಾಗ್ ಜೊತೆ ನಿಮ್ಮೆಲ್ಲರನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ bye bye and take care.